ತುಣಿರಿ ತುಣಿರಿ, ಇವಾಗ ತುಣ್ದಲ್ಲ ಹಂಗೆ ತುಣಿ ತುಣಿ. ಓಯ್ ಡೈರೆಕ್ಷನ್ ಈ ಕಡೆ, ನನ್ನ ಕಡೆ, ನನ್ನ ಕಡೆ ತಿರುಗಿಸಿ. ಹಾಂ, ಹ್ಯಾಂಡ್ಲಿನಾ? Very good. Okay okay, good girl. ಹಾಂ, ತುಣಿ. ಮುಂದೆ ನೋಡು, ಮುಂದೆ ನೋಡು, ಡೈರೆಕ್ಷನ್ ನೋಡು. ಈ ಕಡೆ ತಿರುಗಿಸು. ಹಾಂ, ವೆರಿ ಗುಡ್. ತಿರುಗಿಸು, ತುಣಿ ತುಣಿ. ಹ್ಞೂ, ತುಣಿರಿ. ಸರಿ, ಸೈಕಲ್ ಓಡ್ಸಂಗೆ ಆದ ಸರಿ ನೀನು. ಹ್ಞೂ, ಡೈರೆಕ್ಷನ್ ಯಾವ ಕಡೆ? ಹಾಂ, ವೆರಿ ಗುಡ್. ಯಾವ ಕಡೆ ಡೈರೆಕ್ಷನು ತಿರುಗಿಸ್ಕೋಬೇಕು ಇವಾಗ. ಸೊಪ್ಪಿನ ಸಾರಿಗೆ ಒಗ್ಗರಣೆ ಹಾಕ್ತಾ ಇದ್ದೀನಿ, ಮಸೊಪ್ಪು ಸಾರು. ಇದೆಲ್ಲ ಮಸ್ತಿದ್ದೀನಿ. ಇದು ರಸ ಐತೆ, ಒಗ್ಗರಣೆ ಹಾಕ್ಬಿಟ್ರೆ ಈ ಕಡೆ ಅನ್ನ ಐತೆ, ಇಲ್ಲಿ ಸಾಂಬಾರು. ಇವಾಗ ಸೊಪ್ಪು ಹಾಕೋಣ ಬನ್ನಿ. ನೋಡಿ, ಖಾರ ಎಲ್ಲ ಹಾಕಾಯ್ತು, ಉಪ್ಪು ಸ್ವಲ್ಪ ಅವಾಗ ಹಾಕಿದ್ದೆ, ಸ್ವಲ್ಪ ಸಪ್ಪೆ ಆಗಿದೆ. ಸಾಂಬಾರು ರೆಡಿ, ಮಸೊಪ್ಪು ಸಾರು. ಸೂಪರ್ ಆಗೈತೆ ಗೈಸ್. ಓಕೆ, ಅಪ್ಪ ಮಗಳು ಏನು ಮಾಡ್ತಾರೆ ನೋಡೋಣ ಬನ್ನಿ. ಏನು ಮಾಡ್ತಾಯಿದ್ರಪ್ಪ?
ಡ್ರೈ ಫ್ರೂಟ್ಸ್ ತುಂಬಿಸ್ತಾ ಇದ್ದೀನಿ.
ನೋಡಿ ಗೈಸ್, ಮಗಳಿಗೆ ಎಷ್ಟೊಂದು ಡ್ರೈ ಫ್ರೂಟ್ಸು. ಸರಿ, ಯಾರಿಗೆ ಸರಿ ಇವೆಲ್ಲ? ನಮಗೆ ಕೊಡಲ್ವಾ? ಕೊತ್ತೀನಿ ನಂಗೆ ನಂಗೆ ಅಂತ ಬರೀ ಬಾದಾಮಿನೇ ತಿನ್. ಏನವ? ದ್ರಾಕ್ಷಿ, ಬಾದಾಮಿ, ಪಿಸ್ತಾ, ಬಾದಾಮಿ ಹಾಕಿ ಎಲ್ಲ ಪ್ಯಾಕೆಟ್ ಇವಾಗಲೇ ಹೊಡಿಬೇಡಿ,
ಎಲ್ಲ ಹೊಡೆದ ಏನು ಮಾಡೋಣ?
ಬಾದಾಮಿ ತಗೊಳ್ಳಿ. ಎಲ್ಲ ಒಂದೊಂದು ಡಬ್ಬ ಕಾಯ್ತಾವಲ್ಲ
ಹ್ಞೂ, ಕ್ವಾಲಿಟಿ ಚೆನ್ನಾಗೈತೆ, ಅದಕ್ಕೆ ರೇಟ್ ಜಾಸ್ತಿ.
ಅಲ್ವಾ? ಈಗ ನಾವು ಆನ್ಲೈನ್ ತರಿಸ್ತಿದ್ವಲ್ಲ, ಅದ್ರ ಕ್ವಾಲಿಟಿ ಇಷ್ಟು ಇರಲಿಲ್ಲಲ್ಲ. ಬಾದಾಮಿದು ಅಷ್ಟೇ ಎಷ್ಟು ಕ್ವಾಲಿಟಿ ಚೆನ್ನಾಗಿದಾವಲ್ಲ.
ಹ್ಞೂ, ಈ ಬಾಕ್ಸ್ಗಳೇನು ಬೇಡ ತಾನೆ?
ಹೌದಾ ಗೈಸ್? ನಾವೇನು ದುಡ್ಡು ಅದು ಮುಚ್ಚೋಡು. ಅಯ್ಯ, ಬೇಕು ಇಟ್ಟಿರು ನೋಡೋದು, ಯಾವ್ಕಾರು ಆಯ್ತವೆ.
ಏನಕ್ಕೆ ಇಟ್ಕೊಂತೀವಿ?
ಹಾಂ, ಇದು ಬಾದಾಮಿ, ಓ ಪಿಸ್ತಾನ ಇದು.
ಏನಕ್ಕೆ?
ಚೆನ್ನಾಗಿದ್ದಾವೆ, ಇಟ್ಟಿರಿ ಅಲ್ಲಿ ತೆಗ್ದ್ಬಿಟ್ಟು. ಯಾವಾಗ ನಿಮ್ಗೆ ಊಟ ಕೊಡೋಕೆ ಪಲ್ಯ ಮಾಡಿದಾಗ, ಚಟ್ನಿ ಮಾಡಿದಾಗ ಹಾಕಕ್ಕಾಯ್ತವೆ. ನೋಡ್ಕೊಂಡು ತುಂಬಿ.
ಅಲ್ವಾ? ನಾವು ಆನ್ಲೈನ್ ತರಿಸೋದು ಕಮ್ಮಿ ಅಂತ ಅನ್ಕೋತೀವಿ, ಬಟ್ ಇಷ್ಟು ಕ್ವಾಲಿಟಿ ಸಿಗಲ್ಲ. ಬಟ್ ನಾವು ಸ್ಟೋರ್ಗೆ ಹೋಗಿ ತಗೊಂಡ್ರೆ ಕ್ವಾಲಿಟಿನೂ ಚೆನ್ನಾಗಿದೆ, ಅಮೌಂಟು ಜಾಸ್ತಿ.
ಇದು ಬೇಡ. ಇದು ಎದಕ್ಕೆ ತುಂಬ್ತೀಯ ಅಷ್ಟೇ.
ಅದು ಅಂಜೂರ ಅಲ್ವಾ? ಇವು ಯಾವ್ದಾರು ಒಂದು ಬಾಕ್ಸ್ ಹಾಕಿಡಿ, ಇಲ್ಲ ಆ ಬಾಕ್ಸಲ್ಲೇ ಇಡಿ ಹಂಗೆ. ಇದಕ್ಕೆ ಖರ್ಜೂರ
ಅದು ತಗೊಬರಲ್ಲ ಇಲ್ಲಿ. ಓ ಸರಿ.
ಇರು ಮತ್ತು ಇರು ಇರು, ಕೊಡ್ತೀನಿ ಬಿಡು, ಅದು ಬಾಕ್ಸ್ ಕೊಡ್ತೀನಿ ಬಿಡು, ನಾನು ಕೊಡ್ತೀನಿ ಬಿಡಿ.
ಹ್ಞೂ.
ಇರಿ ಒಂದು ನಿಮಿಷ, ಬಾಕ್ಸ್ ಕೊಡ್ತೀನಿ.
ಇದಕ್ಕ?
ಹ್ಞೂ, ಕೊಡ್ತೀನಿ ಇರಿ. ಸಾಂಬಾರು ರೆಡಿ, ಕುದೀತಾ ಇದೆ. ಏ ಪಿಸ್ತಾ ಹಾಕಿದ್ದೆ ಎಲ್ಲ, ಎರಡೆರಡು ಮೂರು ಮೂರು ಬಾಕ್ಸ್ ಇದಾವೆ, ಇಡು ಸುಮ್ಮನೆ.
ಬೇಡ ಬೇಡ ಬೇಡ, ಹಾಕಿದೀವಿ.
ಓಪನ್ ಮಾಡಬೇಡ ಸರಿ.
ಹ್ಞೂ, ಬಿಡು ಅಷ್ಟೇ.
ಪಪ್ಪ ಯಾವ್ದು ಬೇಕಾ ತಗೊಳಂತೆ. ಅಲ್ಲಿ ಆ ಕಡೆ ಒಂದು ಬಾಕ್ಸ್, ಅದನ್ನ ಅದಕ್ಕೆ ಹಾಕಿ ಎತ್ತಿಡಿ ಅದರೊಳಗೆ.
ಇದಂಗೆ ಅದಕ್ಕೆ ಹಾಕ್ಲಾ?
ಅಲ್ಲ ಬೇಡ, ಅಂಜೂರ ಹಾಕಿ ಅದಕ್ಕೆ.
ಅದಕ್ಕ?
ಹ್ಞೂ, ಇದು ಖರ್ಜೂರ ತುಂಬ್ತಾ? ನೀವು ಮೇಕ್ ಹಾಕಿದ್ರಾ? ಹ್ಞೂ ಸರಿ. ಇವೆಲ್ಲ ನಮಗೆ ಚಿಕ್ಕ ವಯಸ್ಸಲ್ಲಿ ಇಲ್ವೇ ಇಲ್ಲ. ಪಪ್ಪ ನೀವು ತಿಂದಿದ್ದೀರಾ?
ಇಲ್ಲ.
ಅದಕ್ಕೆ ನಿನ್ನ ಮಗಳಿಗೆ ತಂದು ಕೊಡ್ತಾ ಇದೀಯಾ?
ಹ್ಞೂ.
ಹಾಂ, ಸೊ ಇರೋ ಮದ್ದು ನೀಟಾಗಿ ಹಾಕು, ಚಲ್ಬೇಡ ಹಾಕು. ಹ್ಞೂ, ಖಾಲಿ. ಹೆಂಗೆ ಸಿದ್ಯಾ ನೋಡು ಲೇ, ನೀನು ಕೊಬ್ಬು ಕಣ್ಚರಿ. ಹಾಂ, ಅದು ಬೇಡ ಬಿಡಿ, ಅದು ಅದರಲ್ಲೇ ಇರಲಿ, ಚೆನ್ನಾಗೈತೆ. ಒಂದು ತಕೊಡಪ್ಪ ಅವಳಿಗೆ, ಇವಳಿಗೊಂದು ಕೊಡು. ಅದು ಓಪನ್ ಮಾಡಿದ್ದೀನಿ ನೋಡಿ. ಸುಮ್ಮನಿರೋ, ಜಾನಗೊಂದು ಕೊಡಿ. ತಳು ತಿನ್ನೆ. ಇವೆಲ್ಲ ಬಾಕ್ಸ್ಗಳು ಬೇಕು, ಹಾಗೆ ಹಾಕಿಡಿ. ಎಲ್ಲ ತುಂಬ ಆಯ್ತಾ? ಇನ್ನು ದಿನಸಿ ಐಟಮ್ ತರಬೇಕು, ದಿನಸಿ ಐಟಮ್ ಎಲ್ಲ ಖಾಲಿ. ಓಕೆ, ತುಂಬಿಟ್ಬಿಟ್ಟು ಇವೆಲ್ಲ ಕ್ಲೀನ್ ಮಾಡಿ.
ಇದು ಬಿಸ್ಕೆಟ್ ತರ ಇದೆ, ಬಿಸ್ಕೆಟ್ ತರ.
ಪಿಸ್ತೆಯಿಂದ ಮಾಡಿರೋದು ಕಣೆ ಅದು, ಕಾಸ್ಟ್ಲಿ ಅದೆಲ್ಲ. ಬಾಕ್ಸಿಗೆಲ್ಲ ಮುಚ್ಚಳ ಹಾಕಿಡಿ. ಹ್ಞೂ, ಬಿಸ್ಕೆಟ್ ಅಲ್ಲಪ್ಪ, ತಿನ್ನಪ್ಪ ಅದು. ಡ್ರೈ ಫ್ರೂಟ್ಸ್ದು, ಪಿಸ್ತದು, ಪಿಸ್ತೆಯಿಂದ ಪುಡಿ ಮಾಡಿ ಮಾಡಿರೋದು, ಫುಲ್ ಪಿಸ್ತದೆ. ಓಕೆ, ತಿಂದಿದ್ದೆಲ್ಲ ಕ್ಲೀನ್ ಮಾಡಿ ಊಟ ಮಾಡೋದ. ಸಾಂಬಾರು ರೆಡಿ.
ಸರಿ, ಹೊಸ ಬಾಟಲ್. ಅಲ್ಲ ಅಲ್ಲೇ ಸರಿ, ವಾಟರ್ ಬಾಟ್ಲಿ ನೋಡಿ ಗೈಸ್, ವಾಟರ್ ಬಾಟ್ಲಿ
ಅದು ನಿಂದೆ. ಅದು ಓಯ್, ಇದು ನಿಂದೆ.
ಪೆಸ್ಟೆಲ್. ಇದು ಯಾರಿಗೆ?
ನಿಂದೆ.
ಯಾಕೆ ಅಂದ್ರೆ ಇವಾಗೆಲ್ಲ ಪ್ಲಾಸ್ಟಿಕ್ ಬಾಟ್ಲಿ ತುಂಬಾ ದಿವಸ
ಅದು ನಿಂದೆ, ಇದು ನಂದೆ.
ನೀ ಹಿಂದೆ ಹೋಗು.
ಅದೇ.
ಇಲ್ಲಿ ಕುತ್ಕ ಇಲ್ಲಿ. ಇದು ಚರಿ ಬಾಟ್ಲಿ, ಇದು ಪಪ್ಪ ಬಾಟ್ಲಿ, ಇನ್ನೊಂದು ಕೊಡುವ. ಯಾಕೆಂದ್ರೆ ಇವಾಗೆಲ್ಲ ಪ್ಲಾಸ್ಟಿಕ್ ಬಾಟ್ಲಿ ತುಂಬಾ ದಿವಸ ಕುಡಿಬಾರ್ದು. ಏನಾದ್ರು ಯೂಸ್ ಅಂಟ್ರು ಎಮರ್ಜೆನ್ಸಿ ಐತಿ ಅಂದಾಗ ಅದು ತಗೋಬೇಕು, ಕುಡಿಬೇಕು, ಎಸಿಬೇಕು. ಬಟ್ ಮನೆಗಳಲ್ಲೆಲ್ಲ ಕೆಲವ್ರ ಮೇಲೆ ನೋಡಿರ್ತೀನಿ, ತುಂಬಾ ಇದ್ರ ಬಾಟ್ಲಿಲೇ ತುಂಬಿಟ್ಟಿರ್ತಾರೆ, ಪ್ಲಾಸ್ಟಿಕ್ ಬಾಟ್ಲಿನೇ. ತುಂಬಾ ದಿವಸ ಯೂಸ್ ಮಾಡ್ಬಾರ್ದು, ಅದೆಲ್ಲ ಒಳ್ಳೇದಲ್ಲ, ಹೆಲ್ದಿ ಅಲ್ಲ. ಸೊ ಹಂಗಾಗಿ ಸ್ಟೀಲ್ ಬಾಟ್ಲಿ ತರಿಸಿರೋದು. ಯಾರು ಚರಿ ತರಿಸಿರೋದು? ಯಾರಪ್ಪ ಗೊತ್ತಿಲ್ಲ. ಯಾರು ಪಾಪ? ಪಪ್ಪ. ನಮಗೆ ಪಪ್ಪ ಬಂದು, ನಂಗೊಂದು, ನಿಮ್ಗೊಂದು. ನೀವು ಒಂದೊಂದು ಲೀಟ್ರಾ? ಮೇ ಬಿ ಒಂದೊಂದು ಲೀಟ್ರ್ ಅನ್ಸುತ್ತಲ್ಲ.
ಹ್ಞೂ, ಒಂದೊಂದು ಲೀಟ್ರ್ ಅದು.
ಇದು 1 ಲೀಟ್ರ್, ಸರಿದು ಅರ್ಧ ಲೀಟ್ರು.
ಹ್ಞೂ.
ನೋಡಿ ತೋರಿಸ್ತಾ ಇಲ್ಲ ಹತ್ರದಿಂದ ಸ್ಟೀಲ್ ಕಾಣಿಸ್ತಿದೆ ಒಳಗಡೆ.
ಹ್ಞೂ, ಕಾಣಿಸ್ತೈತಿ.
ಇದು ವಾಶ್ ಮಾಡ್ಬೇಕಾರೆಲ್ಲ ಒಂದು ವಾಷಿಂಗ್ ಬರುತ್ತಲ್ಲ, ಅದೊಂದು ಬ್ರಷ್ ತಗೋಬೇಕು.
ಹ್ಞೂ.
ಇದು ಪಪ್ಪಗೆ, ಇದು ನನಗೆ. ಇದು ನಮ್ಮ ಚರಿ ಚೆನ್ನಾಗಿದೆ ನೋಡಿ. ಮೇಲ್ಗಡೆ ಇದ್ರ ಕೋಟ ಐತೆ, ಒಳಗಡೆ ಫುಲ್ ಇದಿರುತ್ತಲ್ಲ, ಏನು ಥರ್ಮೋಪ್ಲೆಸ್ಸು ಆ ಥರ ಐತೆ, ಚೆನ್ನಾಗಿದೆ. ಮಕ್ಳುಗಳಿಗೆಲ್ಲ ಇದ್ದರ ಮನೇಲಿ ಜಾಸ್ತಿ ಪ್ಲಾಸ್ಟಿಕ್ ಬಾಟ್ಲಿ ಯೂಸ್ ಮಾಡಬೇಡಿ, ಈ ಥರ ಸ್ಟೀಲ್ ಬಾಟ್ಲಿದೇ ಯೂಸ್ ಮಾಡಿ, ಓಕೆನಾ? ಅಲ್ಲ ಮುದ್ದು, ಯಾವ್ದು ಬೇಕಪ್ಪ ನಿಮಗೆ?
You.
ಯಾವ್ದೊಂದು ತಗೊಳ್ಳೆ, Idli ತಗೊಳ್ಳೆ?
No. No.
No no. Okay, bottle bottle ಆಯ್ತಾ? ಈಗ ನಾವು ಊಟ ಮಾಡೋದಾ? ಓಕೆ, ಬಾಯ್ ಹೇಳಿ ಎಲ್ಲರಿಗೂ.
Bye.
Subscribe ಮಾಡಿ, ಮೊಮ್ಮಗೆ ಸಪೋರ್ಟ್ ಮಾಡಿ.
ಚಟ್ಟು ಮಡಿ.
ಎದೇಳಿ, ಕತ್ತೆತ್ಬಿಟ್ಟು ಹೇಳಿ. ಇಲ್ಲಿ ನೋಡು, ನನ್ನ ನೋಡು ಮುದ್ದು.
ಅಮ್ಮಗೆ ಚಪಾತಿ.
ಮೊಮ್ಮಗೆ ಸಪೋರ್ಟ್ ಮಾಡಿ. ಓಕೆ ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ, ಬಾಯ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಓಕೆನಾ? ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ನೆಕ್ಸ್ಟ್ ವಿಡಿಯೋ ಸಿಗೋಣ, ಬಾಯ್. ಬನ್ನಿ ಎಲ್ಲರೂ ಊಟಕ್ಕೆ. ನಿಮ್ಮಲ್ಲಿ ಏನು ಊಟ ಅಂತ ಕಮೆಂಟ್ ಮಾಡಿ. ಬಾಯ್.
ಬಾಯ್.